ಬೇಸಿಗೆ ಬಂತೆಂದರೆ ಮನೆಗಳಲ್ಲಿ ಪೋಷಕರು ತಮ್ಮ ಮಕ್ಕಳನ್ನು ನಿಯಂತ್ರಣ ಮಾಡುವುದು ಸುಲಭದ ಕೆಲಸವಲ್ಲ. ಆದರೆ ಇಂತಹ ಬೇಸಿಗೆ ಶಿಬಿರಗಳಿಂದ ಅವರನ್ನು ಹಿಡಿದಿಟ್ಟುಕೊಳ್ಳುವ ಜೊತೆಗೆ ಅವರಲ್ಲಿ ಜ್ಞಾನ ಮತ್ತು ವ್ಯಕ್ತಿತ್ವ ವಿಕಾಸಕ್ಕೆ ಅವಕಾಶವಾಗಲಿದೆ. ಹೀಗಾಗಿ ಪೋಷಕರು ತಮ್ಮ ಮಕ್ಕಳನ್ನು ಬೇಸಿಗೆ ಶಿಬಿರಗಳಿಗೆ ಸೇರಿಸುವ ಮೂಲಕ ತಮ್ಮ ಮಕ್ಕಳ ಸಮಗ್ರ ಅಭಿವೃದ್ಧಿಗೆ ಸಹಕರಿಸಬೇಕು ಎಂದು ಬಿಜಿಎಸ್ ಶಿಕ್ಷಣ ಸಂಸ್ಥೆಗಳ ಹೇಮಗಿರಿ ಶಾಖಾ ಮಠದ ಗೌರವ ಕಾರ್ಯದರ್ಶಿ ಡಾಕ್ಟರ್ ಜೆ ಎನ್ ರಾಮಕೃಷ್ಣೇಗೌಡ ಹೇಳಿದರು. ಪಾಂಡವಪುರ ತಾಲೂಕಿನ ಚಿನಕುರಳಿ ಬಿಜಿಎಸ್ ಪಬ್ಲಿಕ್ ಶಾಲೆಯ ವತಿಯಿಂದ ಆಯೋಜಿಸಿರುವ ಒಂದು ತಿಂಗಳ ಕಾಲ ನಡೆಯುವ ಬೇಸಿಗೆ ಶಿಬಿರವನ್ನು ಮಕ್ಕಳೊಂದಿಗೆ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಶಾಲೆಯಲ್ಲಿ ನಾಲ್ಕು ಗೋಡೆ ನಡುವೆ ಬಂದಿಗಳಾಗಿ ಸದಾ ಕಾಲವೂ ಪುಸ್ತಕ, ಓದು ಎಂಬ ಒತ್ತಡದಿಂದ ಮುಕ್ತರಾಗಿ ಮಕ್ಕಳು ತಮ್ಮ ಸ್ನೇಹಿತರೊಂದಿಗೆ ಆಟವಾಡಿಕೊಂಡು ಸಂತೋಷದಿಂದ ಮುಕ್ತವಾಗಿ ಕಲಿಕೆಗೆ ಮುಂದಾಗಲು ಬೇಸಿಗೆ ಶಿಬಿರಗಳು ಸಹಕಾರಿಯಾಗಿವೆ. ಮಕ್ಕಳು ತಮ್ಮಲ್ಲಿ ಸುಪ್ತವಾಗಿರುವ ಪ್ರತಿಭೆಯನ್ನು ಹೊರಚೆಲ್ಲಲು ಶಿಬಿರವು ಸಹಕಾರಿಯಾಗಿರುವ ಕಾರಣ ಮಕ್ಕಳು ಮುಕ್ತವಾಗಿ ತಮ್ಮಲ್ಲಿ ಅಡಗಿರುವ ಪ್ರತಿಭೆಯನ್ನು ಈ ಶಿಬಿರದಲ್ಲಿ ಹೊರತರಲು ಮೊಗ್ಗಿನಂತಿರುವ ಮಕ್ಕಳ ಮನಸ್ಸು ಹೂವಿನಂತೆ ಅರಳುವಂತೆ ಮಾಡಲು ಬೇಸಿಗೆ ಶಿಬಿರವು ನೆರವಾಗಲಿದೆ. ಮಕ್ಕಳಿಗೆ ಸಂಪನ್ಮೂಲ ವ್ಯಕ್ತಿಗಳು ನೀಡುವ ವಿಚಾರ ಹಾಗೂ ಮಾರ್ಗದರ್ಶನವು ಮಕ್ಕಳ ವ್ಯಕ್ತಿತ್ವವು ಸಮಗ್ರವಾಗಿ ವಿಕಸನಗೊಳ್ಳುವಂತೆ ಮಾಡುತ್ತದೆ ಎಂದರು. ಕರಾಟೆ, ಚಿತ್ರಕಲೆ, ಸಂಗೀತ, ಹಾಡು, ನೃತ್ಯ, ಮಣ್ಣಿನಲ್ಲಿ ಆಕೃತಿ ಮಾಡುವುದು, ಜನಪದ ನೃತ್ಯ ಸೇರಿದಂತೆ ಹಲವಾರು ಉಪಯುಕ್ತ ವಿಚಾರಗಳನ್ನು ಶಿಬಿರದಲ್ಲಿ ತಿಳಿಸಿಕೊಡಲಾಗುತ್ತದೆ. ಹೀಗಾಗಿ ಈ ಬೇಸಿಗೆ ಶಿಬಿರದಲ್ಲಿ ಭಾಗವಹಿಸಿರುವ ಮಕ್ಕಳು ಬೇಸಿಗೆ ಶಿಬಿರವನ್ನು ಸದುಪಯೋಗಪಡಿಸಿಕೊಂಡು ತಮ್ಮ ಜ್ಞಾನ ವಿಕಾಸ ಮಾಡಿಕೊಳ್ಳುವಂತೆ ಜೊತೆಗೆ ಗುರು ಹಿರಿಯರಿಗೆ ಕೀರ್ತಿ ತರಬೇಕು ಎಂದು ಸಲಹೆ ನೀಡಿದರು. ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದ್ದ ನಿವೃತ್ತ ಶಿಕ್ಷಕ, ಹಾಸ್ಯ ಸಾಹಿತಿ ಚಂದ್ರಶೇಖರಯ್ಯ ಮಾತನಾಡಿ, ಮಕ್ಕಳ ಸರ್ವತೋಮುಖ ಬೆಳವಣಿಗೆಗಾಗಿ ಬಿಜಿಎಸ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಡಾಕ್ಟರ್ ಜೆ ಎನ್ ರಾಮಕೃಷ್ಣೇಗೌಡ ಅವರು ಅವಿರತ ಶ್ರಮಿಸುತ್ತಿದ್ದಾರೆ. ಜಾಣರ ಜಗುಲಿ, ಮಕ್ಕಳ ಸಂತೆ, ವಿಜ್ಞಾನ ವಸ್ತು ಪ್ರದರ್ಶನ, ಬೇಸಿಗೆ ಶಿಬಿರದಂತಹ ಹತ್ತು ಹಲವಾರು ಕಾರ್ಯಕ್ರಮಗಳ ಮೂಲಕ ಮಕ್ಕಳಲ್ಲಿ ಮಾನವೀಯ ಮೌಲ್ಯಗಳನ್ನು ಬೆಳೆಸುವ ಜತೆಗೆ ಅವರ ವ್ಯಕ್ತಿತ್ವ ವಿಕಸನಗೊಳಿಸಲು ರಾಮಕೃಷ್ಣೇಗೌಡ ಅವರು ಸಾಕಷ್ಟು ಶ್ರಮಿಸುತ್ತಿದ್ದಾರೆ ಎಂದು ಶ್ಲಾಘಿಸಿದರು. ಕಾರ್ಯಕ್ರಮದಲ್ಲಿ ಬಿಜಿಎಸ್ ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲ ಚಿದಂಬರಂ, ಪತ್ರಕರ್ತರು ಸೇರಿದಂತೆ ಎಲ್ಲ ಶಿಕ್ಷಕರು ಮತ್ತು ಪೋಷಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಭಾಗವಹಿಸಿ ಇಲ್ಲಿ ನಡೆಸಿಕೊಡುವ ಎಲ್ಲಾ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಎಲ್ಲಾನು ಕಲೀಲಿ ಅಂತ ನಮ್ಮ ಸರ್ ಸಮರ್ ಕ್ಯಾಂಪ್ನ ಆಯೋಜಿಸಿದ್ದಾರೆ. ಸರ್, ಮತ್ತೊಮ್ಮೆ ಹೇಳ್ತೀನಿ, ಇದಕ್ಕೆಲ್ಲ ಕಾರಣ ನೀವೇ ಸರ್. ನಿಮಗೆ ತುಂಬ ಹೃದಯದ ಆತ್ಮೀಯ ಧನ್ಯವಾದಗಳನ್ನು ಕೋರುತ್ತೇನೆ.
ನಮ್ಮ ಒಂದು ಸುಂದರ ಬೇಸಿಗೆ ಶಿಬಿರವನ್ನು ಕುರಿತು ತಮ್ಮ ಒಂದೆರಡು ಮಾತುಗಳನ್ನು ಆಡಬೇಕಾಗಿ ನಮ್ಮ ಶಾಲೆಯ ಕಾರ್ಯದರ್ಶಿಗಳಾದ ಡಾಕ್ಟರ್ ಶ್ರೀ ಜೆ ಎನ್ ರಾಮಕೃಷ್ಣೇಗೌಡ ಸರ್ ಅವರನ್ನು ಕೇಳಿಕೊಳ್ಳುತ್ತೇನೆ.
ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಎಪ್ಪತ್ತೆರಡನೇ ಜಗದ್ಗುರು ಪರಮಪೂಜ್ಯ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯಲ್ಲಿ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತಾ, ಈಗ ತಾನೇ ನಿಮ್ಮನ್ನೆಲ್ಲ ಮಾತಾಡಿಸಿ ರಂಜಿಸಿ ಹಾಡು ಹೇಳೋದ್ರ ಮುಖಾಂತರ ಬಹಳ ವಿಶೇಷವಾಗಿ ಹೆಚ್ಚು ಸಾಹಿತ್ಯಿಕವಾಗಿ ಚಟುವಟಿಕೆ ಕೃಷಿಯನ್ನು ಮಾಡಿದಂಥ ನಮ್ಮ ಹಿರಿಯರು ಆತ್ಮೀಯರು ಚಂದ್ರಣ್ಣವರೇ, ಬಹಳ ಚೆನ್ನಾಗಿ ಹೇಳಿದ್ರು. ಹಾಡು ಬಹಳ ಚೆನ್ನಾಗಿದೆ ಬೇಸಿಗೆ ಶಿಬಿರಕ್ಕೆ. ನಾನು ಹಾಡು ನೋಡಿರ್ಲಿಲ್ಲ, ಆ ಪುಸ್ತಕ ದಯವಿಟ್ಟು ನನಗೆ ಕೊಡಿ. ಬಹುಶಃ ತುಂಬ ಚೆನ್ನಾಗಿದೆ. ಇಡೀ ಬೇಸಿಗೆ ಶಿಬಿರ ಯಾಕೆ ಮಾಡ್ತೀವಿ, ಆ ಮಾಡೋದ್ರಲ್ಲಿ ಏನೇನು ಇರ್ತದೆ ಅನ್ನೋದ್ರ ಬಗ್ಗೆ ನಾವು ಹ್ಯಾಂಡ್ ಬಿಲ್ಸ್ ಮಾಡಿ ಹಂಚ್ತೀವಿ. ಬಹುಶಃ ಆ ಪುಸ್ತಕ ಓದ್ಬಿಟ್ರೆ ಸಾಕು, ಬಹುಶಃ ಏನೇನಾಗುತ್ತೆ ಅಂತ ಹೇಳಿ. ಆ ಅಂಥ ಹಿರಿಯರು ಈಗಾಗಲೇ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ನಿಮ್ಮ ಜೊತೆಗೆ ಬಹುಶಃ ಸಂಪನ್ಮೂಲ ವ್ಯಕ್ತಿಯಾಗಿ ಅವರು ದೊಡ್ಡ ಪ್ರಿನ್ಸಿಪಾಲ್ ಆಗಿ ರಿಟೈರ್ ಆದವರು. ಆದರೂ ಕೂಡ ಈ ಚಿಕ್ಕ ಮಕ್ಕಳಿಗೆ ಕಾಲೇಜಿಗೆ ಪಾಠ ಮಾಡಿದವರು ನೆನಪಿರ್ಲಿ ಮಕ್ಕಳ, ನಿಮ್ಮಂಥ ಮಕ್ಕಳಿಗೆ ಅವ್ರು ಮಾಡಲಿಲ್ಲ ಪಾಠ, ಅವ್ರು ಮಾಡಿದ್ದೆಲ್ಲ ಕಾಲೇಜ್ ಲೆವೆಲ್ಗೆ. ಆದರೆ ಈ ಚಿಕ್ಕ ಮಕ್ಕಳುಗಳಿಗೆ ಬಹುಶಃ ಇವತ್ತು ಸಂಪನ್ಮೂಲ ವ್ಯಕ್ತಿಯಾಗಿ ಬಂದು ಹೇಳಿದ್ದಾರೆ ಅಂದರೆ ಬಹುಶಃ ಅದು ನಿಮ್ಮೆಲ್ಲ ಪುಣ್ಯ ಅಂತ ಭಾವಿಸ್ತೀನಿ. ಇನ್ನು ಸೇರುವಂಥ ಎಲ್ಲ ನನ್ನ ಪತ್ರಿಕಾ ಸ ಮಾಧ್ಯಮ ಸನ್ಮಿತ್ರರಿಗೆ ನನ್ನ ಅನಂತ ಧನ್ಯವಾದಗಳನ್ನು ಹೇಳ್ತಾ, ಎಲ್ಲ ನನ್ನ ಶಿಕ್ಷಕ ಸಹೋದ್ಯೋಗಿ ಮಿತ್ರರಿಗೆ ನಾನು ವಂದನೆಗಳನ್ನು ಹೇಳ್ತಾ, ಶಿಬಿರ ಅಂತಕ್ಕಂಥದ್ದು ಬಹುಶಃ ಇಡೀ ವರ್ಷ ಪೂರ್ಣ ನೀವು ಚೆನ್ನಾಗಿ ಶಾಲೆಯಲ್ಲಿ ಓದಿಯೋದು, ಕಲಿಯೋದು, ಅಭ್ಯಾಸ ಮಾಡೋದು, ನೋಟ್ಬುಕ್ ಬರೆಯೋದು, ಕಾಪಿ ರೈಟ್ ಮಾಡೋದು, ಮನೇಲಿ ಹೋಗಿ ತಲೆ ಕೆಡಿಸ್ಕೊಳ್ಳೋದು, ಇವೆಲ್ಲ ಏನೋ ಇರ್ತದೆ. ಆದರೆ ಈ ಒಂದೊಂದೂವರೆ ಎರಡು ತಿಂಗಳು ಬಹುಶಃ ನಿಮಗೆ ಶಾಲೆಯ ರಜೆ ಇರ್ತದೆ. ಆ ಸಂದರ್ಭದಲ್ಲಿ ನಿಮ್ಮನ್ನೆಲ್ಲ ಮನೆಯಲ್ಲಿ ಕಂಟ್ರೋಲ್ ಮಾಡೋದು ಬಹಳ ಕಷ್ಟ ಅಪ್ಪ ಅಮ್ಮಂದಿರುಗಳಿಗೆ. ಯಾಕಾದ್ರೂ ರಜಾ ಬತ್ತಪ್ಪ ಅಂತ ಹೇಳುವಂತ ಒಂದು ಪರಿಪಾಠ ಬಹುಶಃ ಎಲ್ಲ ಪೋಷಕರಿಗೆ ಇದ್ದಿರುತ್ತೆ. ಯಾಕೆ ನಿಮ್ಮನ್ನೆಲ್ಲ ಕಂಟ್ರೋಲ್ ಮಾಡೋದು ಅಷ್ಟು ಸುಲಭದ ಕೆಲಸ ಇಲ್ಲ. ನಮ್ಮ ಮುಂದೆ ಬಹಳ ಗಂಭೀರ ಕೂತ್ಕೋತೀರಿ, ಮಾತಾಡ್ತೀರಿ, ಆದ್ರೆ ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮಂದಿರಿಗೆ ನೀವು ಮಾತು ಕೇಳೋದಿಲ್ಲ. ಆ ಒಂದು ಕಾರಣಕ್ಕೆ ಈ ಶಿಬಿರನ ಮಾಡ್ತೀವಿ ಅಂತ ತಪ್ಪಾಗಿ ಭಾವಿಸ್ಕೊಳ್ಬಾರ್ದು. ಯಾಕೆ ಅಂತ ಹೇಳಿದ್ರೆ, ಶಿಬಿರ ಮಾಡೋ ಉದ್ದೇಶ ಏನು ಅಂತ ಹೇಳಿದ್ರೆ, ನಿಮಗೆ ಪಠ್ಯ ಪುಸ್ತಕಕ್ಕೆ ಸಂಬಂಧಪಟ್ಟದ್ದೆಲ್ಲ ಅವಾಗ ಮಾಡ್ತೀವಿ ಬೇರೆ ಬೇರೆ ದಿನಗಳಲ್ಲಿ. ಈ ರಜಾ ದಿನಗಳಲ್ಲಿ ಚಂದ್ರಣ್ಣವ್ರು ಹೇಳಿದಾಗೆ ಬಹುಶಃ ಕರಾಟೆ ಆಗ್ಬೋದು, ಕ್ರಾಫ್ಟ್ ಆಗ್ಬೋದು, ಅಥವಾ ಮಣ್ಣಿನಿಂದ ಮಾಡುವಂಥ ಕ ಕುಸುರಿಗಳಾಗ್ಬೋದು, ಯೋಗಾಸನ ಆಗ್ಬೋದು, ಭಜನೆ ಆಗ್ಬೋದು, ಶ್ಲೋಕ ಆಗ್ಬೋದು, ಆಮೇಲೆ ಭಾವಗೀತೆಗಳಾಗ್ಬೋದು, ಭಕ್ತಿಗೀತೆಗಳಾಗ್ಬೋದು, ಸ್ಪೋಕನ್ ಇಂಗ್ಲಿಷ್ ಆಗ್ಬೋದು, ಈ ಥರದ ಅನೇಕ ವಿಧದ ಚಟುವಟಿಕೆಗಳನ್ನು ನೀವು ಮಾಡಿಸ್ತಾರೆ. ಆದರೆ ಇಲ್ಲಿ ನಾನು ನಮ್ಮೆಲ್ಲ ಶಿಕ್ಷಕರಿಗೆ ಮತ್ತು ಮುಖ್ಯ ಶಿಕ್ಷಕರಿಗೆ ಹೇಳೋದು ಒಂದೇ ಒಂದು ಮಾತು, ಈಗ ಈ ಮಕ್ಕಳಿಗೇನು ಅರ್ಥ ಆಗಲ್ಲ, ಈ ಚಿಕ್ಕ ಮಕ್ಕಳುಗಳಿಗೆ ನಾವೇನು ಹೇಳಿದ್ರು ಈ ಭಾಷಣ ಅರ್ಥ ಆಗಲ್ಲ. ಬಹುಶಃ ಇವತ್ತು ನೀವೇನು ಹೇಳ್ತಿರಲ್ಲ, ಇಲ್ಲಿಂದ ಕಲಿತಿರಲ್ಲ, ಈ ಕಲಿಕೆ ಪ್ರಮಾಣ ತುಂಬಾ ಚೆನ್ನಾಗಿ ಆಗ್ಬೇಕು. ಯಾಕೆಂದ್ರೆ ನಾನು ಮತ್ತೆ ನಿಮ್ಮ ಕಾರ್ಯಕ್ರಮದ ಮುಕ್ತಾಯ ಸಮಾರಂಭಕ್ಕೆ ಬರ್ತೀನಿ, ಇಬ್ರು ಗೆಸ್ಟ್ ಕರ್ಕೊಂಡು, ಯಾರಾದ್ರೂ ಕಾಮಿಡಿ ಕಿಲಾಡಿ ಹುಡುಗರು ಕರ್ಕೊಂಡು ನಾನು ಮತ್ತೆ ಬರ್ತೀನಿ. ಆದ್ರೆ ಅವತ್ತೇ ನೀವು ಎಷ್ಟು ತಯಾರಾಗಿರ್ಬೇಕು ಅಂದ್ರೆ, ಮಕ್ಕಳು ಈ ಗುಂಪಿನಲ್ಲಿ ಗೋವಿಂದ ಆಗ್ಬಾರ್ದು. ಇಲ್ಲಿಂದ ಯಾರೋ ಒಬ್ರು ಶ್ಲೋಕ ಹೇಳ್ಕೊಡ್ತಾರೆ, ಹೇಳ್ದನೊಬ್ಬ, ಕಲ್ತನೊಬ್ಬ, ಬಿಟ್ಟವನೊಬ್ಬ, ಬಾಯಾಡ್ಸೋನೊಬ್ಬ, ಹಂಗೆ ಮರ್ತನೊಬ್ಬ ಆಗ್ಬಿಡ್ತದೆ. ದಯವಿಟ್ಟು ಹಂಗಾಗ್ಬಾರ್ದು.
ಈ ಶಿಬಿರದಲ್ಲಿ ಹದಿನೈದು ದಿವಸ ಏನ್ ನೀವು ಶಿಬಿರ ಮಾಡ್ತೀರಲ್ಲ, ಈ ಶಿಬಿರದಲ್ಲಿ ಪ್ರತಿಯೊಬ್ಬ ಮಗನು ಕಲಿಬೇಕು. ಅವಾಗೇನಾಗುತ್ತೆ ಪೇರೆಂಟ್ಸ್ಗೆ, ಹೌದು ನಮ್ಮ ಮಗು ನಾವು ಕಳಿಸ್ತಾ ಇದ್ದೀವಿ, ಈ ಹದಿನೈದು ದಿವಸದಲ್ಲಿ ಎಷ್ಟು ಹಾಡು ಕಲ್ತ್ಬಿಟ್ರಿ, ಎಷ್ಟು ಶ್ಲೋಕ ಹೇಳ್ತಾನ್ರಿ, ಎಷ್ಟು ಸಂಗೀತನ ಹೇಳ್ತಾನ್ರಿ, ಅದು ಎಷ್ಟು ಯೋಗಾಸನ ಮಾಡ್ತಾನ್ರಿ, ಈ ಥರದ ಮನೋಭಿಮಾನ ಪೋಷಕರಲ್ಲಿ ಬರಬೇಕು. ಅದು ಬರಬೇಕು ಅಂತಂದ್ರೆ ನಮ್ಮ ಶಿಕ್ಷಕರು, ಈಗ ರಿಸೋರ್ಸ್ ಪರ್ಸನ್ ಚಂದ್ರಣ್ಣ ಬಂದು ಇವತ್ತು ಹೇಳಿದ್ರು, ಇನ್ನು ನಾಲ್ಕು ದಿವಸ ಆದ್ಮೇಲೆ ಒಂದು ವಾರ ಆದ್ಮೇಲೆ ಮತ್ತೆ ಬರ್ಬೋದು ಅಷ್ಟೇ. ಆದ್ರೆ ಚಂದ್ರಣ್ಣವ್ರು ಹೇಳಿರೋದನ್ನ ಫಾಲೋ ಮಾಡೋರು ಯಾರು ಅಂದ್ರೆ ನಾವು, ನಮ್ಮ ಶಿಕ್ಷಕರು. ಮಕ್ಳುಗಳನ್ನ ಹತ್ತು ಜನ ಗ್ರೂಪ್ ಮಾಡಿ ಒಬ್ಬೊಬ್ಬ ಮೇಡಮ್ ಹಾಕಿ ಅಲ್ಲಿ ಕಲಿಸ್ಬೇಕು. ಈಗ ನೀವು ಸ್ಕೂಲ್ ಡೇ ಮಾಡುವಾಗ ಚಂದ್ರಣ್ಣ ಬಹಳ ಚೆನ್ನಾಗಿ ಹೇಳ್ತಾರೆ, ಸ್ಕೂಲ್ ಡೇ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ. ಚೆನ್ನಾಗಿ ಸ್ಕೂಲ್ ಡೇ ನಾನೆಲ್ಲ ಮಾಡೋದು, ನೀವೇ ಮಾಡೋದು, ನಾನು ಸಹಕಾರ ಕೊಡ್ಬೋದು, ಆದೇಶ ಕೊಡ್ಬೋದು, ಮತ್ತೆ ಹಿಂಗ್ ಮಾಡಿ ಅಂತ ಮಾರ್ಗದರ್ಶನ ಕೊಡ್ಬೋದು. ಆದ್ರೆ ತಯಾರು ಮಾಡೋದು ಮಕ್ಕಳುಗಳನ್ನ ನೀವೇ. ನಿಮ್ಮ ಇಡೀ ಸ್ಕೂಲ್ ಡೇನಲ್ಲಿ ಮಕ್ಕಳುಗಳು ಆ ಸ್ಟೇಜ್ ಮೇಲೆ ಬಂದು ಒಂದು ಯಾವ್ದೋ ಒಂದು ಸಾಂಗನ್ನ ಕೊರಿಯೋಗ್ರಾಫರ್ ನೀವೇ ಮಾಡ್ಕೊಂಡು ಆ ಯೂನಿಟ್ ಇದನ್ನ ಹಾಕೊಂಡು ಡ್ರೆಸ್ ಹಾಕೊಂಡು ಮಾಡ್ತಾ ಇದ್ರೆ ಬಹುಶಃ ಸಿನಿಮಾದಲ್ಲೆಲ್ಲ ನಾಲ್ಕು ಐದು ಎಂಟು ಹತ್ತು ಟೇಕ್ ಆಗ್ತವೆ ಮಕ್ಕಳ, ಗೊತ್ತಾ? ಒಂದ್ಸರಿ ಕೈ ನೀಗ ಅನ್ನಕ್ಕೆ ಹದಿನೈದು ಸರಿ ಅವ್ನು ಡೈರೆಕ್ಟರ್ ತಿನ್ನಡ ಸರಿಯಾಗ್ಲ ಕೈ ಇದ್ಬಿಡು ಸರಿಯಾಗಿ ಹಾಕೊಂತಾರೆ. ಇಲ್ಲಿ ಬಹುಶಃ ಯಾವ ಕೈ ಕಾಲು ಏನು ಹೇಳಲ್ಲ, ನೀವೇನ್ ಮಾಡ್ತೀರಿ ಅದೆಲ್ಲ ಸುಂದರವಾಗಿ ಕಾಣಿಸುತ್ತೆ, ಯಾಕಂದ್ರೆ ಮಕ್ಳು ಮಾಡೋದು. ಹಾಗಾಗಿ ಅಷ್ಟು ತಯಾರಾಗ್ತೀರಿ. ಇಲ್ಲೂ ಕೂಡ ಹಾಗೇನೆ. ಇನ್ನು ಹದಿನೈದು ದಿವಸಕ್ಕೆ ನಾನು ಮುಕ್ತಾಯ ಸಮಾರಂಭ ಬರೋ ಹೊತ್ತಿಗೆ ನಾನು ಮುಂದಗಡೆ ಕೂತರೂ ಕೇಳಲ್ಲ, ಹಿಂದೆ ಕೂತರೂ ಕೇಳಲ್ಲ, ಎಲ್ಲೋ ನನ್ನ ತಲೆಗೆ ಯಾರು ಕಾಣಿಸ್ತಾ ಅವನು ಎದ್ದು ನಿಲ್ಸಿ ಕೇಳಿಸ್ತೀನಿ, ನೀನ್ ಶ್ಲೋಕ ಹೇಳಪ್ಪ ಅಂತ ಹೇಳಿ. ಅವನೇನು ಕಲ್ತವನೇ ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿ ಬರಬೇಕು. ಯಾಕಂದ್ರೆ ಇದೆಲ್ಲ ಏನಾಗ್ತದೆ, ಏನೋ ಓದ ಬಂದ ಓದ ಪುಟ್ಟ ಬಂದ ಪುಟ್ಟ ಆಗ್ಬಾರ್ದು. ಬಿ ಜಿ ಎಸ್ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿಕೆಗೆ ಹೆಚ್ಚು ಪ್ರಾಧಾನ್ಯತೆಯನ್ನು ಕೊಡಬೇಕು. ಮಕ್ಕಳುಗಳಿಂದ ನಾವು ಅಪೇಕ್ಷೆ ಪಡೋದ್ರ ಜೊತೆಗೆ ಪೋಷಕರಿಗೆ ನಿಜವಾದಂಥ ಫಲವನ್ನು ನಾವು ಕೊಡಬೇಕು. ಪೋಷಕ
ಕಾರ್ಯಕ್ರಮಗಳನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ನಡೆಸಿ ಸಂಸ್ಥೆಗೆ ಅಪಾರವಾದಂತಹ ಕೀರ್ತಿಯನ್ನು ತಂದಿರತಕ್ಕಂತಹ ಗೌರವ ಕಾರ್ಯದರ್ಶಿಗಳಾಗಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂತಹ ರಾಮಕೃಷ್ಣೇಗೌಡರವರೇ, ನಿಜವಾಗ್ಲೂ ಕೂಡ ತುಂಬ ಹೆಮ್ಮೆ ಆಗುತ್ತೆ. ಯಾರಾದರೂ ಕೂಡ ಈ ಶಾಲೆಗೆ ಬರೋ ಬರೋಂಥವ್ರು ಅತ್ಯಂತ ಸಂತೋಷವನ್ನು ವ್ಯಕ್ತಪಡಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ, ಈ ಶಾಲೆಯಲ್ಲಿರ್ತಕ್ಕಂತಹ ಶಿಸ್ತು, ಈ ಶಾಲೆಯಲ್ಲಿರ್ತಕ್ಕಂತಹ ಸಂಯಮ, ಈ ಶಾಲೆಯಲ್ಲಿರ್ತಕ್ಕಂತಹ ಶೈಕ್ಷಣಿಕವಾದಂಥ ಪ್ರಗತಿ, ಕ್ರೀಡಾ ಪ್ರಗತಿ ಮತ್ತು ವೈಜ್ಞಾನಿಕವಾಗಿ ವೈಚಾರಿಕವಾಗಿ ಈ ಶಾಲೆಯಲ್ಲಿ ಬೆಳೀತಾ ಇರ್ತಕ್ಕಂಥದ್ದು ನೋಡಿದಾಗ ಎಂಥವ್ರಿಗಾದ್ರೂ ಕೂಡ ತುಂಬ ಸಂತೋಷ ಆಗುತ್ತೆ. ರಾಮಕೃಷ್ಣೇಗೌಡರ ಬಗ್ಗೆ ನಾನು ಏನು ಹೇಳ್ಬೇಕಾಗಿಲ್ಲ ಹೆಚ್ಚಾಗಿ, ಎಲ್ರಿಗೂ ಗೊತ್ತಿದೆ.
ರಾಮನ ಸಾಕಷ್ಟು ಆದರ್ಶ ಗುಣಗಳನ್ನು ಅವರು ಮೈಗೂಡಿಸ್ಕೊಂಡಿದ್ದಾರೆ. ಹಾಗೆ ಕೃಷ್ಣನ ಒಂದು ಸ್ಥಿತಪ್ರಜ್ಞ ಒಂದು ಸ್ಥಿತಿಯನ್ನು ಕೂಡ ಅವರು ಹೊಂದಿದ್ದಾರೆ. ಹಾಗಾಗಿ ಸಂಸ್ಥೆಯನ್ನ ಸಾಕಷ್ಟು ಶಿಖರದ ಎತ್ತರಕ್ಕೆ ಬೆಳೆಸ್ತಾ ಇದ್ದಾರೆ. ಅವರಿಗೆ ಅಪಾರವಾದಂಥ ಆಶೀರ್ವಾದ ದೊರೆತಿದೆ. ಅದು ಬಾಲಗಂಗಾಧರನಾಥ ಸ್ವಾಮೀಜಿಯವರ ಒಂದು ಆಶೀರ್ವಾದ ದೊರಕಿರೋದ್ರಿಂದ ಅವರಿಗೆ ಅಪಾರವಾದಂಥ ಶಕ್ತಿ ಬಂದಿದೆ. ಸಹಜ ಶಕ್ತಿ, ಸಾಧಿತ ಶಕ್ತಿ ಅಂತ ಹೇಳ್ತೀವಿ. ಎರಡು ಶಕ್ತಿಯಲ್ಲಿ ಸಹಜ ಶಕ್ತಿ ಅವರಲ್ಲಿದೆ, ಸಾಧಿತ ಶಕ್ತಿ ಸ್ವಾಮೀಜಿಯವರ ಆಶೀರ್ವಾದದಿಂದ ಬಂದಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಹೋಗ್ತಾ, ನೀವೆಲ್ಲ ನೋಡಿದ್ದೀರಿ ಈ ಸಂಸ್ಥೆನಲ್ಲಿ ಏನು ಅಂತ ಹೇಳಿ. ಈ ಸಂಸ್ಥೆನಲ್ಲಿ ಮಕ್ಕಳ ಸರ್ವತೋಮುಖವಾದಂಥ ಅಭಿವೃದ್ಧಿ ಆಗ್ಬೇಕು ಅನ್ನೋ ಉದ್ದೇಶದಿಂದ ರಾಮಕೃಷ್ಣೇಗೌಡರು ಬಹಳ ಶ್ರಮಿಸ್ತಾ ಇದ್ದಾರೆ, ಬಹಳ ತ್ಯಾಗ ಮಾಡ್ತಾ ಇದ್ದಾರೆ. ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ಕೇವಲ ಅವ್ರಿಗೆ Kannada, English, Hindi, mathematics, social studies, ವಿಜ್ಞಾನ ಇಷ್ಟ್ರ ಬಗ್ಗೆ ಮಾತ್ರ ಅವರು ಹೆಚ್ಚು ನಂಬರ್ ತಗೊಂಡು ಅವರು ಒಳ್ಳೆಯ ವಿದ್ಯಾರ್ಥಿ ಅಂತ ಅನ್ಸ್ಕೊಳ್ಳೋದಷ್ಟೇ ಅಲ್ಲ, ಮಾನವೀಯ ಮೌಲ್ಯಗಳನ್ನು ಅವರು ಬೆಳೆಸ್ಕೊಳ್ಬೇಕು. ಕಲೆಯಲ್ಲಿ, ಸಂಗೀತದಲ್ಲಿ, ಸಾಹಿತ್ಯದಲ್ಲಿ, ಕ್ರೀಡೆಯಲ್ಲಿ ಎಲ್ಲ ರಂಗದಲ್ಲೂ ಕೂಡ ಮುಂದೆ ಬರಬೇಕು ಅಂತ ಹೇಳಿ ನೀವೇ ನೋಡಿದ್ದೀರಿ. ಈಗ ಬೇಸಿಗೆ ಶಿಬಿರವನ್ನ ಮಾಡ್ತಾ ಇದ್ದಾರೆ. ಮತ್ತು ಜಾಣರ ಜಗಲಿ ಅಂತ ಹೇಳಿ ಪ್ರಾಯಶಃ ಕರ್ನಾಟಕದಲ್ಲಿ ಎಲ್ಲೂ ಕೂಡ ಯಾರು ಮಾಡ್ತಾ ಇಲ್ಲ ಅದನ್ನ. ಅಂತಹ ಒಂದು ಜಾಣರ ಜಗಲಿ ಅವಕಾಶವನ್ನು ಮಾಡಿಕೊಟ್ಟು ಮಕ್ಕಳಲ್ಲಿರ್ತಕ್ಕಂಥ ವಾಕ್ಚಾತುರ್ಯ ಏನು ಅನ್ನೋದನ್ನು ತೋರಿಸ್ಕೊಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ರು. ಅದು ಆ ಥರದನ್ನ ನೋಡಿದ್ದೀವಿ. ಮತ್ತು ಮಾತೃವಂದನೆ, ಪಿತೃವಂದನೆ, ಗುರುವಂದನೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಮಾತೃಭಕ್ತಿ, ಪಿತೃಭಕ್ತಿ, ಗುರುಭಕ್ತಿಯನ್ನ ಬೆಳೆಸ್ಕೊಳ್ಳೋದಕ್ಕೆ ಒಂದು ವಿಶೇಷವಾದಂತಹ ಭಕ್ತಿಪೂರ್ಣವಾದಂತಹ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದನ್ನ ನಾವು ನೋಡಿದ್ದೀವಿ. ಅಷ್ಟೇ ಅಲ್ಲ, ಮಕ್ಕಳ ಸಂತೆ ಅಂತ ತಾವು ಕೇಳಿದಿರಿ. ಮಕ್ಕಳಲ್ಲಿ ಸ್ವತಂತ್ರವಾಗಿ ಅವರು ಅವರ ಕೌಶಲ್ಯತೆಯನ್ನ ಬೆಳೆಸ್ಕೊಳ್ಳೋದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಸ್ಕೂಲ್ ಡೇ ನೋಡಿದಾಗ ನಮ್ಗೆ ತುಂಬಾ ಹೆಮ್ಮೆ ಆಗುತ್ತೆ. ಯಾಕೆಂದ್ರೆ ನಿಜವಾಗ್ಲೂ ಕೂಡ ಕಣ್ ತುಂಬಿಸ್ಕೊಳ್ಳೋಕೆ ಸಾಧ್ಯನೇ ಆಗೋದಿಲ್ಲ ಅಂಥಂಥ ಒಂದು ಕಾರ್ಯಕ್ರಮವನ್ನು ಕೊಡ್ತಾರೆ. ಎಲ್ಲಿ ಕಲ್ತಿದ್ದಾರೆ ಹಾಡು, ಎಷ್ಟು ಚೆನ್ನಾಗಿ ನೃತ್ಯವನ್ನು ಮಾಡ್ತಾರೆ, ಇವೆಲ್ಲವನ್ನು ಕೂಡ ನೋಡಿದಾಗ ನಮ್ಗೆ ಹೆಮ್ಮೆ ಆಗುತ್ತೆ. ಒಟ್ಟಾರೆ ಮಕ್ಕಳಲ್ಲಿ ಸುಪ್ತವಾಗಿ ಅಡಗಿರ್ತಕ್ಕಂಥ ಎಲ್ಲ ಕಲೆಗಳು ಕೂಡ ಬೆಳೆಯೋದಕ್ಕೆ ಸೂಕ್ತವಾದಂಥ ಅವಕಾಶವನ್ನ ರಾಮಕೃಷ್ಣೇಗೌಡರು ಮಾಡಿಕೊಡ್ತಾ ಇದ್ದಾರೆ. ನಿಜವಾಗ್ಲೂ ತುಂಬಾ ಹೆಮ್ಮೆ ವಿಷಯ. ಅವರಿಗೆ ಗುರುಗಳ ಅನುಗ್ರಹ ಇದೆ. ಅವ್ರು ಏನೇನೆಲ್ಲ ಮಾಡಿದ್ದಾರೆ ಅಂತಕ್ಕಂಥದ್ದು ನಾನು ಹೇಳೋದೇನು ಬೇಕಾಗಿಲ್ಲ, ಎಲ್ರಿಗೂ ಗೊತ್ತು. ಸಸಿ ನೆಡೋ ಕಾರ್ಯಕ್ರಮ ಇರ್ಬೋದು, ಆರೋಗ್ಯ ಸುಧಾರಣೆ ಆಸ್ಪತ್ರೆ ಕಟ್ಟುವಂತ ಕೆಲಸದಲ್ಲಿ ಇರ್ಬೋದು, ದೇವಸ್ಥಾನ ಕಟ್ಟುವಂತ ಸಂದರ್ಭದಲ್ಲಿ ಇರ್ಬೋದು, ಜನಪದ ಸಾಹಿತ್ಯ ಸಮ್ಮೇಳನ ನಡೆಯುವಂಥದ್ದು, ಮಕ್ಕಳ ಸಾಹಿತ್ಯ ಸಮ್ಮೇಳನ ನಡೆದು ಅದಕ್ಕೆ ಎಷ್ಟು ಮಟ್ಟಿಗೆ ಅವರು ಆಸಕ್ತಿ ವಹಿಸಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿರುವಂಥದ್ದು ವಿಷಯ. ಹಾಗಾಗಿ ದೇವರು ರಾಮಕೃಷ್ಣೇಗೌಡರಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ನೂರು ಕಾಲ ಅವರು ಇದ್ದು ಈ ಒಂದು ಶಿಕ್ಷಣ, ಸಾಹಿತ್ಯ, ಸಂಗೀತ, ಕಲೆ ಮತ್ತು ಮನುಕುಲಕ್ಕೆ ಬೇಕಾದಂಥ ಎಲ್ಲ ರುಜುಪಥವನ್ನು ತೋರಿಸ್ಕೊಡುವಂಥ ಕೆಲಸವನ್ನು ಅವ್ರು ಮಾಡಲಿ ಅಂತ ಹೇಳಿ ಭಗವಂತನನ್ನು ಪ್ರಾರ್ಥಿಸ್ತಾ ಇದ್ದೀನಿ. ಹೋಗೋಣ, ಹಕ್ಕಿಯಂತೆ ಹಾರೋಣ, ಮೀನಿನಂತೆ ಇದು ಇಲ್ಲೆಲ್ಲ ಫ್ರೀ ಆಗಿರ್ತೀವಿ ನಾವು. ಅದಕ್ಕೆ ಕುದುರೆಯಂತೆ ಓಡಿ ನಾವು ಜಿಂಕೆಯಂತೆ ನೆಗೆಯೋಣ, ಕಥೆಯನ್ನು ಕೇಳೋಣ, ಕರಾಟೆಯನ್ನ ಕಲಿಯೋಣ, ಚಿತ್ರವನ್ನ ಬಿಡಿಸೋಣ, ನಾವು ಬಣ್ಣವನ್ನು ಹಾಕೋಣ, ಯೋಗವನ್ನು ಕಲಿತು ನಾವು ನಿರೋಗಿಯಾಗಿ ಬಾಳೋಣ, ನೃತ್ಯವನ್ನ ಕಲಿಯೋಣ, ನಾವು ನಾಟಕವನ್ನ ಕಲಿಯೋಣ, ರಂಗೋಲಿಯನ್ನು ಹಾಕಿ ನಾವು ಎಂಬ್ರಾಯ್ಡರಿ ಕಲಿಯೋಣ, ಬನ್ನಿ ಬನ್ನಿ ಹೋಗೋಣ, ಬೇಸಿಗೆ ಶಿಬಿರಕ್ಕೆ ಹೋಗೋಣ, ಕಂಸಾಳೆಯನ್ನು ಕಲಿತು ನಾವು ಕೋಲಾಟವನ್ನು ಆಡೋಣ, ಒಗಟನ್ನು ಬಿಡಿಸಿ ನಾವು ಸುಭಾಷಿತ ಹೇಳೋಣ, ಭಕ್ತಿಗೀತೆ ಹೇಳೋಣ, ಭಾವಗೀತೆ ಹೇಳೋಣ, ಚಿತ್ರಗೀತೆ ಹೇಳೋಣ, ರಂಗಗೀತೆ ಹೇಳೋಣ, ಸ್ಪೋಕನ್ ಇಂಗ್ಲಿಷ್ ಕಲಿತಿ ಭೇದ ಭಾವ ಎಲ್ಲವನ್ನು ಮರೆಯೋಣ, ಸಾಹುಕಾರ ಬಡವರೆಂಬ ಭೇದ ಭಾವ ಮರೆಯೋಣ, ಒಳ್ಳೆ ಮಾತು ಆಡೋಣ, ಒಳ್ಳೆ ಕೆಲಸ ಮಾಡೋಣ, ಒಳ್ಳೆ ಜೀವನ ನಡೆಸುತ್ತಾ ನಾವು ಮಸ್ತ್ ಮಜಾ ಮಾಡೋಣ. ಹಾಗೆ ಇನ್ನೂ ತುಂಬಾ ಉದ್ದವಾಗಿದೆ. ಇಲ್ಲಿ ಏನೇನು ಕಲಿತೀವಿ ಅನ್ನೋದೇ ಆ ಥರದನ್ನ ನಾವು ಕಲ್ತ್ಕೋಬೇಕು. ಯೋಗವನ್ನು ಕಲಿತಾ ಇದ್ದೆ, ಸುಭಾಷಿತವನ್ನು ಹೇಳಿದೆ ಹಾಗೂ ಪ್ರಾರ್ಥನೆ ಗೀತೆಗಳನ್ನು ಹೇಳ್ಕೊಟ್ಟೆ ನಿಮಗೆ. ಅದ್ರ ಜೊತೆಗೆ ಸ್ವಲ್ಪ ಹಾಸ್ಯವನ್ನು ಕೂಡ ನಗ್ಲಿ ಅಂತ ಹೇಳ್ಬಿಟ್ಟು ಆ ಈರುಳ್ಳಿ ಪುಟ್ಟನ ಕತೆ ಹೇಳ್ತಾ ನಿಮ್ಮನ್ನೆಲ್ಲ ನಗ್ಸೋ ಕೆಲಸವನ್ನು ಮಾಡಿದೆ. ಹೀಗೆ ಎಲ್ಲ ರೀತಿಯ ಒಂದು ಬೆಳವಣಿಗೆ ಆಗ್ಲಿ ಅಂತ ಹೇಳಿ ಈ ಬೇಸಿಗೆ ಶಿಬಿರದಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ.
ಕಾರ್ಯಕ್ರಮವನ್ನು ಕುರಿತು ಶುಭ ನುಡಿ ಮತ್ತು ಸುಂದರ ಹಾಡನ್ನು ಹೇಳಿಕೊಟ್ಟ ಚಂದ್ರಶೇಖರ್ ಸರ್ ಅವರಿಗೆ ಧನ್ಯವಾದಗಳು. ಹಾಗೆಯೇ ನಮ್ಮ ಶಾಲೆಯ ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಶ್ರೀಯುತ ಮಧು ಸರ್ ಅವರು ಒಂದು ಎರಡು ಹಿತನುಡಿಗಳನ್ನು ಆಡಬೇಕಾಗಿ ವಿನಂತಿಸುತ್ತೇನೆ.
ಒಳ್ಳೆ ಶಿಬಿರ ನಡೆಸೋದಲ್ಲ,
ಇನ್ನು ಕೆಲವರು ಏನಾಗುತ್ತೆ ಸರ್, ತುಂಬ ಕಡೆ ಅಟೆಂಡ್ ಮಾಡ್ತಾರೆ.
ಇವ್ರು ಲಾಸ್ಟಲ್ಲಿ ಅದೇ ಕೆಲವರು ಯಾರು ಚೆನ್ನಾಗಿರ್ತಾರೋ ಅವ್ರು ಜಾಸ್ತಿ ಕೊಡ್ತಾರೆ.
ಖಂಡಿತ ತುಂಬ ಕಡೆ ಮಾಡಿದ್ರೆ ಏನಾಗುತ್ತೆ, ತಮ್ಮ ಮಕ್ಕಳು ನೋಡ್ತಾರೆ. ಯಾರು ನಾಲ್ಕು ಜನ ಚೆನ್ನಾಗಿ ಕಲ್ತಾರೆ ಹತ್ತು ಜನ ಹೇಳ್ಕೊಂಡು ಹೊರಡೋಗ್ತಾರೆ. ನಾವು ಹಂಗೆ ಹೊರಟೋಗ್ಬಿಟ್ರೆ ಪೇರೆಂಟ್ಸ್ಗಳಿಗೆ ನೆಗೆಟಿವ್ ಆಗುತ್ತೆ. ಈಗ ಇದನ್ನೆಲ್ಲ ಕೋರ್ಟಿಗೆ ಮಾಡ್ತಿದ್ವಿ ನಾವು.
ಆಯ್ತು, ಸಮ್ಮರ್ ಸೀಸನ್. ಸಮ್ಮರ್ ಸೀಸನ್ ಅಲ್ಲಿ ನೀವ್ ಏನ್ ತಿಂತೀರಾ, ಏನ್ ಕುಡಿತೀರಾ? ಜ್ಯೂಸು, ಐಸು, ಎಳ್ನೀರು, ಮಜ್ಜಿಗೆ ಎಲ್ಲ ಕುಡಿತೀರಾ. ಆಯ್ತು, ಈಗ ನಾವು ಸಮ್ಮರ್ ಸೀಸನ್ ಅಂದ್ರೆ ಫುಲ್ಲು ಬಿಸಿಲು, ಸೆಕೆ ಅಲ್ವಾ? ಅದರಿಂದ ನಾವು ಕುಣಿಯಕ್ಕೆ ಅಂತ ಒಯ್ತೀವಿ ಆಚೆ. ಅದಕ್ಕೆ ನಮ್ಮ ಪೇರೆಂಟ್ಸು ಬೈತಾ ಇರ್ತಾರೆ. ಅದಕ್ಕೆ ಬಂದು ಸ್ಕೂಲಲ್ಲಿ ಹೇಳ್ತಾರೆ ನೋಡಿ, ಟೀಚರ್ಸ್ ಬಂದು ಹೇಳ್ತಾರೆ, ಇವ್ರು ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಮ್ಮ ಸ್ಕೂಲಲ್ಲಿ ಒಂದು ಸಮ್ಮರ್ ಕ್ಯಾಂಪ್ ಅಂತ ಓಪನ್ ಮಾಡೋರೆ. ಅದ್ರಲ್ಲಿ ನಾವ್ ಏನೇನ್ ಕಲಿಬೋದು ಗೊತ್ತಾ? Karate, yoga, dance, songs and
ಪೇಪರ್ ಕ್ರಾಫ್ಟ್ ಎಲ್ಲ ಕಲಿಬೋದು. ಈಗ ಮುಂದೆ ಶಿಬಿರದ ಬಗ್ಗೆ ಮಾತಾಡಕ್ಕೆ ನಮ್ಮ ಸ್ನೇಹಿತೆ ರಿಷಿಕಾ ಮಾತಾಡ್ತಾಳೆ.
ಬೇಸಿಗೆ ಶಿಬಿರ ಎಂದರೆ ಹೆಸರೇ ಸೂಚಿಸುವ ಹಾಗೆ ಬೇಸಿಗೆಯಲ್ಲಿ ಮಕ್ಕಳು ಬಿಸಿಲಿನಲ್ಲಿ ಸುತ್ತಾಡುತ್ತಾರೆ. ಮನೋ ಮನೋರಂಜನಾತ್ಮಕವಾಗಿ ಒಂದೆಡೆ ಸೇರಿ ಸೃಜನಾತ್ಮಕವಾಗಿ ಕಲಿಕೆಯಲ್ಲಿ ಪಾಲ್ಗೊಳ್ಳುವುದು ಎಂದರೆ ತಪ್ಪಾಗಲಾರದು. ಈ ಬೇಸಿಗೆ ಶಿಬಿರದಿಂದ ನಾವು ನಮಗೆ ಅರಿಯದ ಕೆಲವು ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬಹುದು. ಯೋಗ ಮಾಡುವುದರಿಂದ ಮಾನಸಿಕವಾಗಿ ಸದೃಢವಾಗಿರಲು ಸಹಾಯ ಮಾಡುತ್ತದೆ. ದೈಹಿಕವಾಗಿಯೂ ಆರೋಗ್ಯಕರವಾಗಿರಲು ಸಹಾಯ ಮಾಡುತ್ತದೆ. ಜನಪದ ನೃತ್ಯವು ಜನಪದ ಭಾಷೆಯ ಬಗ್ಗೆ ಅವ ಅವರ ವಿಭಿನ್ನ ಶೈಲಿಯ ಬಗ್ಗೆ ತಿಳಿಯಲು ಸಹಾಯ ಮಾಡುತ್ತದೆ.